ಟೂ ಏಯ್ಟಿ ಗಾಡಿ
ಐತೆ ನೂರೈವತ್ತೆರಡು ಆಯ್ತು. ಎಲ್ಲ
ಫೀಲಿಂಗ್ ಇರಪ್ಪ ಇದು. ತಗೋ, ಇದು ಈಗ ಹಾಕಿದ್ದು ಒಂದ್ ಸಾವಿರದ ನೂರು ಹೊಡ್ತು.
ಎಡಿಟ್ ಮಾಡ್ಬೋದಿತ್ತಲ್ಲ ಅದನ್ನ.
ಎಡಿಟ್ ಮಾಡೋದು ನಾನು ಇನ್ಸ್ಟಾಗ್ರಾಮ್ ಮಾಡ್ಬಿಟ್ಟು ಅದೇ ಅದು ಇದೇ ಎಡಿಟ್ ಮಾಡ್ಬಿಟ್ಟಿದ್ದೀನಿ. ಆ ಪಿಕ್ಚರ್ ತಿಂದ್ಬಿಟ್ಟು ಐದು ಚೊಂಬು ಮಜ್ಜಿಗೆ ಕುಡ್ದಿದ್ದೀನಿ ನಾನು.
ಯಾಕ? ನಾನು ಎರಡು ಎರಡು ಬಿಸಿಲೈತೆ, ಹೆಸರು ಕಾಣ್ತಾ ಇಲ್ಲ, ರಿಫ್ಲೆಕ್ಟ್ ಆಗ್ತಾ ಇದೆ. ಐಫೋನ್ ಕೊಡಿಲಿ.
ಏನು ಫೋಟೋನಾ?
ನಾನೊಬ್ಬ ಹಿಂದೂವಾಗಿ ವಿರೋಧವನ್ನು ಮಾಡ್ತೇನೆ. ಕಾರಣ ಏನು ಅಂತಂದರೆ, ಚಾಮುಂಡಿ ಬೆಟ್ಟ ಅದು ಹಿಂದೂಗಳಿಗೆ ಇರ್ತಕ್ಕಂಥ ಆಸ್ತಿ. ಅದು ಯಾರೋ ಮೊನ್ನೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟರು, ಹಿಂದೂ ಆಸ್ತಿ ಅಲ್ಲ ಇದು ಅಂತ. ಚಾಮುಂಡಿ ತಾಯಿ ಹಿಂದೂ ತಾನೆ, ಚಾಮುಂಡಿಯನ್ನು ಆರಾಧನೆ ಮಾಡೋರು ಹಿಂದೂಗಳು ತಾನೆ. ಹಾಗಾಗಿ ಅದು ಒಂದು. ಎರಡನೇದು, ಭಾನು ಮುಸ್ತಾಕರ್ ಅವರು ಬರೋದಾದರೆ ಬರಲಿ, ಆದರೆ ಅವರು ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆಯನ್ನು ಮಾಡಬೇಕು, ಹಣೆಗೆ ಕುಂಕುಮವನ್ನು ಇಡಬೇಕು, ಕೆನ್ನೆಗೆ ಅರಶಿನವನ್ನು ಇಡಬೇಕು, ಹಿಂದೂ ಸಂಸ್ಕೃತಿಯ ಪಾಲನೆಯನ್ನು ಮಾಡ್ತೀನಿ ಅಂತ ನೆಚ್ಚ ಅದನ್ನು ಒಪ್ಕೊಂಡು ಬರೋದಾದರೆ ನಮ್ಮೆಲ್ಲರದ್ದು ಅಭ್ಯಂತರ ಇಲ್ಲ. ಇಲ್ಲ ಅಂದರೆ ಧರ್ಮ ವಿರೋಧಿ ಕೆಲಸವನ್ನು ಈಗಿನ ಸರ್ಕಾರ ಮಾಡ್ತಿದೆ ಅಂತ ನಾನು ಭಾವಿಸೋದಲ್ಲ, ಸಾಮಾನ್ಯ ಜನರು ಭಾವಿಸ್ತಾರೆ. ಬೀದಿ ಬೀದಿಯಲ್ಲಿ ಚರ್ಚೆ ಆಗ್ತಿದೆ. ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು ನಿಮ್ಮ ಎಡಚರ ನೀತಿಗಳನ್ನು ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇಲ್ಲ, ಡಿ ಕೆ ಶಿವಕುಮಾರ್ ಅವರು ನಾನು ಹಿಂದೂವಾದಿ ಮತ್ತು ನಾನು ಆರ್ ಎಸ್ ಎಸ್ ಫೇವರ್ ಆಗಿರ್ತಕ್ಕಂಥವನು, ನಾನೊಬ್ಬ ಹಿಂದೂ, ನಾ ಬೈ ಬರ್ತ್ ಹಿಂದೂ, ನಾನು ಮೈ ಡೆತ್ ಹಿಂದೂ ಅಂತೆಲ್ಲ ಏನು ಹೇಳ್ಕೊಂಡು ಬಂದ್ರಲ್ಲ, ಹಾಗಾಗಿ ಮೇಲ್ಗಡೆಯಿಂದ ಹೈಕಮಾಂಡು ಕಾಂಗ್ರೆಸ್ನವರು ಗುದ್ದಕ್ಕೆ ಶುರು ಮಾಡಿದ್ರು, ನೀನು ಕಾಂಗ್ರೆಸ್ಗೆ ದ್ರೋಹ ಬಗೆದಿದೆ ಹಾಗೆ ಹೀಗೆ ಅಂತ. ಸೊ ಆ ಕಾರಣದಿಂದ ಹೈಕಮಾಂಡ್ನ ಮೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಇವರು ಇದೊಂದು ತಂತ್ರವನ್ನು ಉಪಯೋಗಿಸಿದ್ರು, ಚಾಮುಂಡಿ ಬಾ ಮಾತೆಯನ್ನು ಬಲಿ ಕೊಡಲಿಕ್ಕೆ ಹೊರಟರು. ನಾನು ಡಿ ಕೆ ಶಿವಕುಮಾರ್ ಅಲ್ಲಿ ಮನವಿಯನ್ನು ಮಾಡ್ತೇನೆ, ಡಿ ಕೆ ಶಿವಕುಮಾರ್ ಅವರೇ, ನೀವು ಅಪಾರವಾದ ದೈವಭಕ್ತರು. ದೇವೇಗೌಡರು ಬಿಟ್ಟರೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ದೈವಭಕ್ತರು ನೀವು ಅಂತ ನಾನು ಭಾವಿಸ್ತೇನೆ. ದೇವೇಗೌಡರು ಪ್ರಧಾನಿ.